ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಅಮಾವಾಸ್ಯೆಯ ಈ ಶುಭ ಸಂದರ್ಭ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಸಂಧ್ಯಾಕಾಲದಲ್ಲಿ ಶ್ರಾವಣ ಕೊನೆಯ ಸೋಮವಾರ dattatreya ರಿಗೆ ಏಕಾದಶವಾರ ರುದ್ರಾಭಿಷೇಕ, ಬಿಲ್ವ ತ್ರಿಶಕ್ತಿ ಅರ್ಚನೆ, ರುದ್ರನ ಒಂದು ಮುನ್ನೂರು ನಾಮಸ್ಮರಣೆಯ ಮುಖಾಂತರವಾಗಿ ಬಿಲ್ವ ಪತ್ರೆಗಳಿಂದ ಅರ್ಚನೆ ಮಾಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಸಂಧ್ಯಾಕಾಲದಲ್ಲಿ ನಡೀತಾ ಇದೆ. ಹಾಗೆ ನಾಳೆಯಿಂದ ಭಾದ್ರಪದ ಮಾಸ ಶುರುವಾಗ್ತಾ ಇದೆ. ಬಹಳ ವಿಶೇಷವಾದ ಸ್ವರ್ಣಗೌರಿ ಸಮೇತ ಶ್ರೀ ವರಸಿದ್ಧಿವಿನಾಯಕ ಸ್ವಾಮಿಯ ವ್ರತಾಚರಣೆ ಕೂಡ ಪ್ರಾರಂಭ ಆಗ್ತಾ ಇದೆ. ಸಾಲು ಸಾಲು ಹಬ್ಬಗಳನ್ನು ವರಮಹಾಲಕ್ಷ್ಮಿ, ಮಂಗಳಗೌರಿ ವ್ರತ, ಗೋಕುಲಾಷ್ಟಮಿ ಎಲ್ಲವನ್ನು ಮುಗಿಸ್ಕೊಂಡು ಮುಂದೆ ಬರ್ತಾ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡೋದಕ್ಕಾಗಿ ಗೌರಿ ಮತ್ತು ಗಣೇಶನ ಪೂಜೆಯನ್ನು ಮಾಡುವಂತಹ ವಿಶೇಷ ಕಾರ್ಯಕ್ರಮ ಬರ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ಸೋಮವಾರ ಮನಸ್ಸಿಗೆ ಅಧಿಪತಿಯಾಗಿರ್ತಕ್ಕಂತಹ ಚಂದ್ರ, ಆ ಚಂದ್ರನ ಒಂದು ಕೃಪೆಯನ್ನು, ಚಂದ್ರಗ್ರಹದ ಕೃಪೆಯನ್ನು ಮಾಡ್ಕೊಳ್ಳೋದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ ಸಿಂಪಲ್ ಟಿಪ್ಸ್ ಹೇಳ್ತೀನಿ. ಸೋಮವಾರಗಳಲ್ಲಿ ಯಾರು ಕೈಲಾಗದೇ ಇರುವಂಥವ್ರು ಇರ್ತಾರೆ, ನಡೆಯೋಕ್ಕಾಗಲ್ಲ ಅಥವಾ ವಿಪರೀತವಾಗಿ ಅವ್ರನ್ನ ನೋಡಿದ್ರೆ ಪಾ ಏನು ಇಷ್ಟು ಕೊಳಕಾಗಿದ್ದಾರೆ ಅಂತ ಅನ್ನಿಸ್ತಾ ಇರುತ್ತೆ ಅಂತ, ಪಾಪ ಅವ್ರಿಗೆ ವ್ಯವಸ್ಥೆ ಇರೋದಿಲ್ಲ. ಅಂತಹವರಿಗೆ ಭಿಕ್ಷುಕರಾಗಿರಲಿ ಅಥವಾ ಯಾರೋ ವೃದ್ಧರು ಅವ್ರ ಕೈಲಾಗ್ದಿರ ಮನೆಯಲ್ಲೇ ವೃದ್ಧರಿದ್ದಾರೆ ಅಂತಂದರೆ ಇವತ್ತಿನ ದಿನ ಏನಾಗ್ತಾ ಇದೆ ಅಂತಂದರೆ ಎಪ್ಪತ್ತೈದು ವರ್ಷ ಆಯಿತು ಅಂದರೆ ಅವ್ರಿಗೆ ಮಾತಾಡುವಂತಹ ಒಂದು ಅಭ್ಯಾಸ ಆಗ್ಬಿಡುತ್ತೆ, ಯಾರೂ ಸಿಕ್ಕಲ್ಲ ಅವ್ರಿಗೇನೋ ಒಂಥರ ನಾನೆಲ್ಲ ಮಾತಾಡಬೇಕು, ನನ್ನ ಹಿಂದಿನ ದಿನಗಳ ಒಂದು ವಿಚಾರಗಳನ್ನು ಹಂಚ್ಕೋಬೇಕು ಈ ರೀತಿಯ ಅಂತ. ಅಂಥವ್ರನ್ನ ಏನು ಮಾಡ್ತೀವಿ, ನೆಗ್ಲೆಕ್ಟ್ ಮಾಡಿ ಪಕ್ಕದಲ್ಲಿ ಬಿಸಾಕ್ಬಿಡ್ತೀವಿ. ಏ ನೀನು ಬಾಯಿ ಮುಚ್ಕೊಂಡು ಕೂತ್ಕೋ ಅಜ್ಜಿ, ನಿಂಗೇನು ಕೈಲಾಗಲ್ಲ ಮಾಡಲ್ಲ, ಸುಮ್ಮನೆ ಏನೇನೋ ತಲಹರಟೆ ಮಾಡಬೇಡ, ಏ ಮಾತ್ರೆ ತಂದ್ಕೊಡೆ ಹೋಗಜ್ಜಿ, ಮೂರತ್ತು ನಿಂಗೆ ಇದ್ದಿದ್ದೆ ಹೋಗ್ತಾತ. ಈ ರೀತಿ ಆ ತಾತ ಅಜ್ಜಿಗೆ ಬೆಲೆ ಕೊಡ್ದಿರೋಂತಹ ಒಂದು ಸಂಸ್ಕಾರ ನಮ್ಮಲ್ಲಿ ಬೆಳೆದ್ಬಿಟ್ಟಿದೆ. ಅದಕ್ಕೆ ಮುಂದೆ ಹೇಳ್ತೀನಿ. ಚಂದ್ರನ ಒಂದು ದೋಷಗಳಾಗಿದ್ದರೆ, ಚಂದ್ರ ದೋಷದಿಂದ ಆಗುವಂಥದ್ದೇನಪ್ಪ ಅಂತಂದರೆ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಅನಾರೋಗ್ಯ, ಮನಸ್ಸಿನಲ್ಲಿ ಕಿರಿಕಿರಿ, ಯಾವುದೇ ಒಂದು ವಿಚಾರವನ್ನು ತರ್ಕ ಮಾಡಿ ಅದರ ಬಗ್ಗೆ ವಿಮರ್ಶೆ ಮಾಡಿ ಡಿಸಿಷನ್ ತಗೊಳ್ಳೋಂತಹ ಕೆಪಾಸಿಟಿ ಕಳೆದೋಗಿರುತ್ತೆ. ಇದು ಚಂದ್ರನಿಂದ ಆಗುವಂತಹ ದೋಷ. ಇವತ್ತು ನಾನು ಚೆನ್ನಾಗಿ ಓದ್ತೀನಿ ಅಂತ ಕೂತ್ಕೊಳ್ಳೋ ಮಗಳು ನಾಳೆ ಬೆಳಗ್ಗೆ ನನಗಿದು ಬೇಡ, ನಾನು ಓದೋದಿಲ್ಲ, ಬೇರೆ ಏನೋ ಮಾಡ್ತೀನಿ ಅನ್ನೋದು. ಈ ರೀತಿಯಾಗಿ ಮನೆಯಲ್ಲಿರುವಂತಹ ಗೃಹಿಣಿ ಇವತ್ತು ಬಿಸಿಬೇಳೆ ಬಾತ್ ಮಾಡಿಬಿಡೋಣ ಅಂತ ಅಡುಗೆ ಮನೆಗೆ ಹೋಗೋದು, ಅಡುಗೆ ಮನೆಗೆ ಹೋಗಿ ಪದಾರ್ಥಗಳನ್ನು ಜೋಡಿಸ್ಕೊಳ್ಳೋ, ಇವತ್ತು ಬಿಸಿಬೇಳೆ ಬಾತ್ ಬೇಡ, ಬರೀ ಅನ್ನ ಮಾಡ್ಕೊಂಡು ತಿನ್ನೋಣ ಅನ್ನೋದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಈ ಮನಸ್ಸಿನ ಚಂಚಲತೆಗೆ ಕಾರಣ ಆಗೋದು ಯಾವುದಪ್ಪ ಅಂತಂದರೆ ಈ ಚಂದ್ರಗ್ರಹ. ಅಂತಹ ಒಂದು ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲಿರುವಂತಹ ಹಿರಿಯರಿಗೆ ಗೌರವವನ್ನು ಕೊಡೋದು ಮೊದಲನೇದಾದರೆ, ಈ ಸೋಮವಾರಗಳಲ್ಲಿ, ಅದರಲ್ಲಿ ಅಮಾವಾಸ್ಯೆ ಬಂದಿರುವಂತಹ ಸೋಮವಾರ ಬಿಳಿಯ ವಸ್ತ್ರದ ದಾನವನ್ನು ಮಾಡೋದಾಗಲಿ, ಹಾಗೆ ಬಿಳಿಯ ಅನ್ನ, ಬಿಳಿ ಚಿತ್ರಾನ್ನ ಆಗಲಿ ಅಥವಾ ಅನ್ನ, ಇಂತಹ ಪದಾರ್ಥಗಳನ್ನು ಪಲಾವ್ ಅಂತಾರೆ, ವೆಜಿಟೇಬಲ್ ಬಾತ್ ಅಂತಾರೆ. ಅದಕ್ಕೆ ಯಾವುದೇ ಕಲರ್ ಮಿಕ್ಸ್ ಆಗಿರಬಾರ್ದು, ಯೆಲ್ಲೋ ಕಲರ್ ಅಥವಾ ಬೇರೆ ರೀತಿಯಾಗಿ ಪುಳಿಯೋಗರೆ ಆ ರೀತಿ ಪದಾರ್ಥಗಳಾಗಿರಬಾರ್ದು. ಬಿಳಿಯ ಅನ್ನವನ್ನು ವೃದ್ಧರಿಗೆ ಕೊಟ್ಟು ಅವ್ರಿಗೆ, ಅಥವಾ ಅನ್ನ ಸಿಕ್ಕಲಿಲ್ಲ ಅಂತಂದರೆ ಒಂದು ಲೋಟ ಹಾಲಿಗೆ ಸ್ವಲ್ಪ ಕೇಸರಿಯನ್ನು ಹಾಕಿ ಕೊಡೋದ್ರಿಂದ ಈ ಚಂದ್ರನ ದೋಷಗಳ ನಿವಾರಣೆ ಆಗ್ತಾ ಹೋಗುತ್ತೆ. ಮನಸ್ ಮನಸ್ಸಿನಲ್ಲಿ ಅಡಗಿರುವಂತಹ ಚಾಂಚಲ್ಯತೆ ಅಂತ ಹೇಳ್ತಾರೆ, ಚಂಚಲ ಅನ್ನೋದು ಅನ್ನೋದು ದೂರವಾಗುತ್ತೆ. ಅದು ಮಕ್ಕಳಿಗಾಗಲಿ ಅಥವಾ ವೃದ್ಧರಿಗಾಗಲಿ ಅಥವಾ ಮಧ್ಯವಯಸ್ಕರಿಗಾಗಲಿ ಅನುಕೂಲ ಆಗುವಂತಹ ಒಂದು ವಿಚಾರ ಅಂತ ಹೇಳಿ ತಿಳಿಸ್ತಾ ಎಲ್ಲರಿಗೂ ಕೂಡ ಮತ್ತೊಮ್ಮೆ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.